ರಾತ್ರಿ ಹೊತ್ತು ನಾಯಿಗಳು ಈ ರೀತಿ ಕೂಗ್ತಾ ಇದೆ ಅಂದ್ರೆ ಒಂದು ದೆವ್ವ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ, ಅಥವಾ ಇವತ್ತು ಯಾರಾದ್ರೂ ಸಾಯ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ನಿಜವಾದ ರೀಸನ್ ಇದೆ, ಇದರಿಂದ ಯಾವುದೇ ಸೂಪರ್ ನ್ಯಾಚುರಲ್ ಪವರ್ ಇಲ್ಲ. ನಾಯಿಗಳು ಈ ರೀತಿ ಅಳೋದಕ್ಕೆ ಸುಮಾರು ಕಾರಣ ಇದೆ. ಒಂದು, ಅದಕ್ಕೆ ಹಸುವಾಗಿರ್ಬೋದು, ಅಥವಾ ಅದಕ್ಕೆ ಬೇಜಾರಾಗಿರ್ಬೋದು, ಹುಷಾರಿಲ್ದರೆ ಇರ್ಬೋದು, ಅಥವಾ ತುಂಬಾ ದೂರದಲ್ಲಿರುವಂತಹ ಬೇರೆ ಗುಂಪಿನ ನಾಯಿಗಳ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ಬೋದು. ಅಲ್ಲ, ನಾಯಿಗಳು ಕಮ್ಯುನಿಕೇಟ್ ಮಾಡ್ಬೇಕು ಅಂದ್ರೆ ಬೊಗಳ್ಬೋದಲ್ವಾ? ಈ ರೀತಿ ಅಳೋದ್ ಯಾಕೆ ಅಂತ ಹೇಳಿದ್ರೆ, ಶಾರ್ಟ್ ಡಿಸ್ಟೆನ್ಸ್ ಕಮ್ಯುನಿಕೇಶನ್ಗೋಸ್ಕರ ನಾಯಿ ಬೊಗಳುತ್ತೆ, ಬಟ್ ಅದೇ ಲಾಂಗ್ ಡಿಸ್ಟೆನ್ಸ್ ಕಮ್ಯುನಿಕೇಶನ್ಗೋಸ್ಕರ ನಾಯಿ ಈ ರೀತಿ howl ಮಾಡುತ್ತೆ. ನಿಶಬ್ದವಾಗಿದ್ದಾಗ ಈ howling ಸೌಂಡ್ ಸುಮಾರು ಹತ್ತು ಮೈಲಿಗಳ ದೂರ ಕೇಳಿಸುತ್ತಂತೆ. ಇದಷ್ಟೇ ಅಲ್ದಿರ ನಾಯಿಗಳಿಗೆ ನಮಗಿಂತ ಫೋರ್ ಟೈಮ್ಸ್ ಹೆಚ್ಚು ಹಿಯರಿಂಗ್ ಕೆಪಾಸಿಟಿ ಇರುತ್ತೆ. ಮನೆಯಲ್ಲಿರುವಂತಹ ನಾಯಿಗಳು ಅಷ್ಟೇ ಸಡನ್ ಆಗಿ ಪ್ಯಾನಿಕ್ ಆಗೋದು, ಗೋಡೆ ನೋಡಿ ರೆಸ್ಪಾಂಡ್ ಮಾಡೋದು, ಬೊಗಳೋದು, ಈ ರೀತಿ ಎಲ್ಲ ಮಾಡುತ್ತೆ. ಅದಕ್ಕೆ ದೆವ್ವಗಳು ಕಾಣಿಸುತ್ತೆ ಅಂತ ಅಲ್ಲ, ಬದಲಿಗೆ ತುಂಬಾ ದೂರದಲ್ಲಿರುವಂತಹ ಸೌಂಡ್ಸ್ ನ ಅದು ಪಿಕ್ ಮಾಡ್ತಾ ಇರುತ್ತೆ, ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇರುತ್ತೆ. ನಿಮ್ಗೇನ್ ಅನ್ಸುತ್ತೆ, ನಾಯಿಗೆ ನಿಜವಾಗ್ಲೂ ದೆವ್ವ ಕಾಣಿಸುತ್ತಾ ಇಲ್ವಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಈ ವಿಡಿಯೋನ ಯಾರಿಗೆ ಶೇರ್ ಮಾಡ್ಬೇಕಂತ ಗೊತ್ತಲ್ಲ, ಅವ್ರಿಗೆ ಶೇರ್ ಮಾಡಿ.